Welcome back Hema Sumanth ವ್ಲಾಗ್ಗೆ ಎಲ್ಲರಿಗೂ ಆತ್ಮೀಯ ಆಹ್ವಾನ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಖುಷಿಯಾಗಿದ್ದೀರಾ? ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳ ಬೆಳಗ್ಗೆ ಡ್ರಿಂಕ್ ತೋರಿಸ್ತಾ ಇದ್ದೀನಿ ನಾನು. ಅಂದರೆ ಇದು ಸ್ವಲ್ಪ ಅಗಸೆ ಬೀಜದಿಂದ ಯೂಸ್ ಮಾಡ್ತಾ ಇರೋದು. ಡಯಟಿಗೆ ಸ್ವಲ್ಪ ಒಳ್ಳೆಯದು, ಹಾಗೆಯೇ ಕೂದಲು ಕೂಡ ಬೆಳೆಯುತ್ತಂತೆ. ಹಂಗಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ ನಾನು. ನಿಮ್ಗೆ ಅವತ್ತೇ ತೋರಿಸೋಣ ಅಂದ್ಕೊಂಡೆ, ಅವತ್ತು ಸ್ವಲ್ಪ ಖಾಲಿಯಾಗಿತ್ತು ಅಂದ್ಬಿಟ್ಟು ಬರೀ ಜೀರಿಗೆ ನೀರು ಮಾತ್ರ ತೋರಿಸ್ದೆ. ಹಾಗಾಗಿ ಈಗ ನಾನು ಸ್ವಲ್ಪ ಜೀರಿಗೆನೂ ಬಿಸಿನೀರು ಬೇಯಕ್ಕೆ ಇಟ್ಟಿದ್ದೀನಿ ನಾನಾಗಲೇ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ ನಾನು ಅಗಸೆ ಬೀಜನ. ಅದನ್ನ ನೀಟಾಗಿ ಕುದಿಸ್ಕೋಬೇಕು. ಸ್ವಲ್ಪ ಅದು ಜೆಲ್ಲಾಗೋವರೆಗೂ ಕುದಿಸ್ಕೊಂಡು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನೀವು ಒಬ್ಬೊಬ್ರು ಗಾಬರಿ ಆಗ್ಬಿಡಿ, ಟೇಸ್ಟ್ ಚೆನ್ನಾಗಿರಲ್ಲ ಅಂತ. ಏನಾಗಲ್ಲ, ಟೇಸ್ಟ್ ಏನೂ ಹೊಡೆಯಲ್ಲ ಅದು ಅಗಸೆ ಬೀಜ. ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಸಿಸರಿನ್ ಆಗಿರೋರ್ಗೆ ಆಲ್ಮೋಸ್ಟ್ ಬೇಕು ಈ ಡ್ರಿಂಕ್ಗಳು ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದರೆ ನನ್ನಾಗೆ ಅಲ್ವಾ ನೀವು ಸಿಸರಿನ್ ಆಗಿರೋರಿಗೆ ಆಲ್ಮೋಸ್ಟ್ ಬೊಜ್ಜು ಕರಗಲ್ಲ. ಹಾಗಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ, ನೀವು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಹಾಗಾಗಿ ನಾನು ಅದೆಲ್ಲ ರೆಡಿ ಇಟ್ಬಿಟ್ಟು ಮಕ್ಳಿಗೆ ಸ್ವಲ್ಪ ಹಾಲು ಕಾಯಿಸ್ಕೊಡ್ಬೇಕಿತ್ತು. ಹಾಗಾಗಿ ಅದು ಕೆನೆ ಬರ್ತಿತ್ತಲ್ಲ, ಅದೆಲ್ಲ ಎತ್ತಿಟ್ಬಿಡೋಣ ಅಂದ್ಬಿಟ್ಟು ಎತ್ತಿಡ್ತಾಯಿದ್ದೆ ನಾನು. ಅಂದರೆ ಎತ್ತಿಟ್ಬಿಟ್ರೆ ಸ್ವಲ್ಪ ಮಕ್ಳಿಗೆ ಕೆಮ್ಮು ಕಮ್ಮಿ ಆಗುತ್ತೆ. ಹಂಗೇನೆ ಹಾಲು ಕಾಯಿಸಿದ್ರೆ ಅದು ಎಲ್ಲ ಜಿಡ್ ಜಿಡ್ಡಾಂಶ ಬಿಡುತ್ತಲ್ಲ, ಹಂಗಾಗಿ ಅದು ಕಫ ಕೂಡ ಆಗುತ್ತೆ. ಅದಕ್ಕೋಸ್ಕರ ನನ್ನ ಮಕ್ಳಿಗೆ ಮೊದಲೇ ಕೋಲ್ಡ್ ಆಗಲ್ಲ, ಆ ಟೈಮಲ್ಲಿ ಇದೆಲ್ಲ ಮೊದಲೇ ಜಾಸ್ತಿ ಕೆಮ್ಮು ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಫಸ್ಟೇನೆಲ್ಲ ಎತ್ತಿಡ್ತಾಯಿದ್ದೀನಿ ನಾನು. ಎತ್ತಿಟ್ಬಿಟ್ಟು ಹಾಲು ಕಾಯಕ್ಕೆ ಇಟ್ಬಿಟ್ಟು ಇನ್ನು ಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ತರಕಾರಿ ಬಾತ್ನ ಸ್ವಲ್ಪ ಆಚೆ ಹೋಗ್ಬೇಕಿತ್ತು, ಹಂಗಾಗಿ ಸ್ವಲ್ಪ ಬಾತ್ ಮಾಡಿ ಬೇಗ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಏನಪ್ಪ ವಿಶೇಷ ಅಂತಂದರೆ, ವಿಶೇಷ ಹೇಳೋಕೆ ಮುಂಚೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ತಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಒಂದು ವಿಷಯ ನಾನು ಹೇಳ್ತೀನಿ. ಆಮೇಲೆ ಇನ್ನೊಂದು ವಿಷಯ, ಸಬ್ಸ್ಕ್ರೈಬ್ ಅಂತೂ ನಿಮ್ಮ ಅಕೌಂಟಲ್ಲಿ ಆಗಿರ್ಬೋದೇನೋ, ಆದರೆ ಅದು ನನಗೆ ರೀಚ್ ಆಗಲ್ಲ. ಯಾಕಪ್ಪ ಅಂತಂದರೆ ನಿಮ್ಮದು ಯೂಟ್ಯೂಬಲ್ಲಿ ಅಕೌಂಟ್ ಕ್ರಿಯೇಟ್ ಆಗಿರಲ್ಲ, ಅಂದರೆ ನಿಮ್ಮ ಹೆಸ್ರಲ್ಲೊಂದು ಚಾನಲ್ ಇರಲ್ಲ. ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಯೂಟ್ಯೂಬ್ ಅನ್ನೋ ಆ್ಯಪಲ್ಲಿ ನಿಮ್ಮದು ಲಾಗಿನ್ ಆಗಿ, ಲಾಗಿನ್ ಆದರೆ ನೀವು ಸಬ್ಸ್ಕ್ರೈಬ್ ಕೂಡ ಮಾಡಿದ್ರು ಕೂಡ ನನಗೆ ಬರುತ್ತೆ. ಇಲ್ಲ ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋ ನೋಡಿದ್ರೆ ಬರೀ ವಾಚ್ ಅವರ್ ಮಾತ್ರ ಕಂಪ್ಲೀಟ್ ಆಗುತ್ತೆ, ನಂದು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲ್ಲ. ಹಾಗಾಗಿ ಫಸ್ಟು ಲಾಗಿನ್ ಆಗಿ ನಾನು ಹೇಳಿದ್ನಲ್ಲ, ಹಾಗೆಯೇ ಸ್ವಲ್ಪ ಶುಂಠಿ ಎಲ್ಲ ಹಾಕೊಂಡು ಬೇಯಿಸ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ನಿಂಬೆ ರಸ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಡ್ ಮಾಡ್ತೀನಿ ನಾನು. ಅದು ಯೂಸ್ಫುಲ್ ವೀಡಿಯೋ ಅಲ್ಲ, ಅದಕ್ಕೋಸ್ಕರ ನಿಮಗೂ ತೋರಿಸ್ತಾ ಇದ್ದೀನಿ. ಅದು ಜೇನುತುಪ್ಪ ಕೂಡ ಇದೇ ಟೈಮಲ್ಲಿ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಒಂದೇ ಸ್ಪೂನ್ ಆಗಿದ್ದದು. ಅಂದರೆ ಏನು ಮಾಡೋಕ್ಕಾಗಲ್ಲ, ಎಲ್ಲ ಟೈಮು ಒಂದೇ ಥರ ಇರಲ್ವಲ್ಲ, ಹಾಗಾಗಿ ಟೈಮ್ ಕೂಡ ಕೈ ಕೊಡ್ತು ಅನ್ನೋಂಗೆ ಅದು ಕೈ ಕೊಟ್ಟಿದೆ. ಆಮೇಲೆ ನಾನು ಸ್ವಲ್ಪ ಆಚೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಎಲ್ಲಿಗಪ್ಪ ಅಂತಂದರೆ ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ. ಅಂದರೆ ಹೊಸ್ದಾಗಿ ಬಿಟ್ಟಿಲ್ಲ, ತಿದ್ದುಪಡಿ ಬಿಟ್ಟಿದ್ದಾರೆ. ತಿದ್ದುಪಡಿ ಮತ್ತು ಹೊಸ್ದಾಗಿ ಸೇರಿಸ್ಕೊಳ್ಳೋದಿದೆ. ಹಂಗಾಗಿ ಈಗ ಸ್ವಲ್ಪ ಸರ್ವರ್ ಸಿಗ್ತಾ ಇದೆ ಅಂತ ಹೇಳ್ಬೋದು. ಈಗ ಒಂದು ವೀಕಿಂದ ಸರಿಯಾಗಿ ಸಿಗ್ತಿರ್ಲಿಲ್ಲ, ಈಗ ಸಿಗ್ತಾ ಇದೆ, ಮತ್ತೆ ಬಿಟ್ಟಿದ್ದಾರೆ. ಹೋಗಿ ಲಾಸ್ಟ್ ಎಂಡಿಂಗ್ವರೆಗೂ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ನನ್ನ ಥರನೇ ನೀವು ಐದು ವರ್ಷದಿಂದ ಮಾಡಿಸಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ನಂದು ಐದು ವರ್ಷ ಆಗಿತ್ತು ರೇಷನ್ ಕಾರ್ಡ್ ಮಾಡಿಸ್ದೆ, ಹಾಗಾಗಿ ಈಗ ಮಾಡಿಸ್ತಾ ಇದ್ದೀನಿ ನಾನು.
ಮಾಡ್ಸೋಕ್ಕೆ ಹೋಗ್ತಾಯಿದ್ದೀನಿ. ನಾನು ಅವತ್ತು ಹೋಗಿದ್ದೆ, ಸರ್ವರ್ ಬ್ಯುಸಿ ಅಂತಂದರು. ಅದಕ್ಕೋಸ್ಕರ ನಾನು ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅವರೇ ಕಾಲ್ ಮಾಡಿದರು ನಿನ್ನೆ, ಆದರೆ ನಿನ್ನೆ ಸ್ವಲ್ಪ ನಾನು ಊರಿಗೆ ಹೋಗೋದ್ರಿಂದ ನಾನು ಹೋಗೋಕ್ಕಾಗಲಿಲ್ಲ. ನಾನು ಹೇಳಿದ್ನಲ್ಲ ನೋಡಿ, ಈ ಥರ ಬರುತ್ತೆ ಇದು ನೀರು. ಅದು ಸ್ವಲ್ಪ ಕುಡಿಯೋಕ್ಕೆ ಅಂತಂದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಸ್ವಲ್ಪ ಆರಲಿ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ ನಾನು. ಅಷ್ಟರಲ್ಲಿ ಸ್ವಲ್ಪ ಬಾತ್ಗೆ ಒಗ್ಗರಣೆ ಹಾಕ್ಬಿಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಹಚ್ಚಿಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಹಾಕ್ಬಿಡೋಣ, ಅದು ಬೇಯ್ತಾಯಿದ್ರೆ ಯೂಸ್ ಆಗುತ್ತೆ ಅಂತಂದ್ಬಿಟ್ಟು ಬೇಯೋಕೆ ಇಟ್ಟಿದ್ದೆ. ಹಾಗೆಯೇ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿದವ್ರು ಮಾಡಿ, ನಾನು ಹೇಳ್ದಂಗೆ ಫಸ್ಟು ಲಾಗಿನ್ ಆಗಿ ಲಾಗಿನ್ ಆಗಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲ ನೋಡ್ತೀರಾ ಅಂತ ನನಗೂ ಗೊತ್ತು. ಯಾಕಂದರೆ ಮೊದಲು ಹೋಲ್ಸಿದ್ರೆ ವೀಡಿಯೋ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಮೊದಲು ಕ್ಯಾಮ್ರಾ ಕಂಡ್ರೇ ಭಯ ಆಗೋದು, ಈಗ ಸ್ವಲ್ಪ ಏನಿಲ್ಲ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲರೂ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಅಂತ ಅಂದ್ಬಿಟ್ಟು ಹಾಕ್ಕೋತಾ ಇದ್ದೆ ನಾನು. ಅದು ಸ್ವಲ್ಪ ಎಣ್ಣೆ ಸ್ವಲ್ಪ ಅದು ಖಾಲಿ ಆಗಿಬಿಟ್ಟಿತ್ತು, ನಾನು ನೋಡ್ಕೊಂಡಿರಲಿಲ್ಲ. ಹಾಗಾಗಿ ಇನ್ನೊಂದು ಕ್ಯಾನಲ್ಲಿ ಇತ್ತಲ್ಲ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ ನಾನು. ಬಾತ್ ಅಂದರೆ ನನ್ನ ಮಗ ಕೇಳ್ತಿದ್ದ, ಹಂಗಾಗಿ ಬಾತ್ ಮಾಡೋಣ ಅಂದ್ಕೊಂಡು ಮಾಡ್ತಿದ್ದೀನಿ ಇವತ್ತು. ಹಂಗಾಗಿ ಸ್ವಲ್ಪ ತರಕಾರಿ ಬಾತ್ನೆ ಮಾಡೋಣ, ಟೊಮೊಟೊ ಬಾತ್ ಬೇಡ ಅಂದ್ಕೊಂಡು ಇವತ್ತು ತರಕಾರಿ ಬಾತ್ನೆ ಮಾಡ್ತಾಯಿದ್ದೆ ನಾನು. ಅಂದರೆ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಡ್ರಿಂಕ್ ಕೂಡ ಸ್ವಲ್ಪ ಆರಿತ್ತು, ಮೀಡಿಯಮ್ ಇರಬೇಕಾದ್ರೆ ಕುಡೀರಿ, ತುಂಬ ಆರಿಸ್ಬಿಟ್ಟು ಕುಡಿಬೇಡಿ ಅಂತ ಹೇಳ್ತೀನಿ. ಹಾಗಾಗಿ ಅದು ಕುಡ್ಕೊಂಡೇ ಅಡುಗೆ ಮಾಡ್ತಾಯಿದ್ದೀನಿ ನಾನು. ಅಂದರೆ ಅದಕ್ಕೆ ಕೂತ್ಕೊಂಡು ಮಾಡೋಕ್ಕೋದ್ರೆ ಕೆಲಸ ಜಾಸ್ತಿ ಇದೆ, ಆಚೆ ಹೋಗ್ಬೇಕು ಅಂತ ಹೇಳಿದ್ನಲ್ಲ ನಾನು, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟೇ ಇಟ್ಟಿದ್ದೆ. ಅದು ಬಟಾಣಿ ಕೂಡ ಹಾಕಿದ್ನಲ್ಲ, ಹಸಿ ಬಟಾಣಿಯಿಂದ ಅದು ಸ್ವಲ್ಪ ಸಿಡಿತಾ ಇದೆ ಅದು. ಅಂದರೆ ಹಸಿ ಬಟಾಣಿ ಹಂಗೇನೆ ಯಾವಾಗೂ ಒಬ್ಬೊಬ್ರು ಬೇಕಾದ್ರೆ ಉನಿ ಹಾಕ್ಬಿಟ್ಟು ಡ್ರೈ ಇರೋದನ್ನೇ ಮಾಡ್ಕೋತಾರೆ. ನಾನು ಹಸಿ ಬಟಾಣಿನೇ ತರಿಸಿದ್ನಲ್ಲ, ಹಂಗಾಗಿ ಅದನ್ನೇ ಸ್ವಲ್ಪ ಹಾಕಿದ್ದೆ ನಾನಿವತ್ತು. ತರಕಾರಿ ಬಾತ್ಗೂ ಬಾತ್ ಐಟಮ್ಸು ಸೂಪರಾಗಿರುತ್ತೆ ಅದು ಬಟಾಣಿ ಅಂತ ಅಂದ್ಬಿಟ್ಟು ಹಾಗಾಗಿ ಮಾಡ್ತಾಯಿದ್ದೆ ನಾನು. ಇನ್ನು ಮಕ್ಕಳು ಕೂಡ ಆಗಲೇ ರೆಡಿ ಆಗಿದ್ದರು, ಅಂದರೆ ಲೇಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಫಸ್ಟೇ ರೆಡಿ ಮಾಡಿಟ್ಟಿದ್ದೆ. ಆಮೇಲೆ ಮಧ್ಯಾಹ್ನಕ್ಕೆ ಸ್ವಲ್ಪ ನಮ್ಮ ಭಾವ ಏನೋ ಬರ್ತಾರೆ ಅಂತ ಅಂದರು, ಅವ್ರಿಗೂ ಕೂಡ ಅಡುಗೆ ಮಾಡಬೇಕಿತ್ತಲ್ಲ, ಅವ್ರಿಗೆ ಮೂಲಂಗಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವ್ರು ಬರ್ತಾರೆ ಅಂದರೆ ಮಾಡ್ತೀನಿ, ಇಲ್ಲ ಅಂದರೆ ಬಾತ್ ಅಡ್ಜಸ್ಟ್ ಆಗುತ್ತೆ ಈಗ ಬೆಳಗಿನ ಅಷ್ಟಕ್ಕೆ. ಮಧ್ಯಾಹ್ನಕ್ಕೆ ಏನಾದರೂ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ ನಾನು. ಇನ್ನು ಅಲ್ಲಿ ರೇಷನ್ ಕಾರ್ಡ್ಗೆ ಹೋದರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ವಲ್ಲ, ಹಾಗಾಗಿ ಅದು ನೋಡಿಕೊಂಡು ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ದಪ್ಪ ಮೆಣಸಿಗೆ ಹಚ್ಕೊಂಡಿರಲಿಲ್ಲ, ಹಚ್ಕೋತಾ ಇದ್ದೀನಿ ನಾನು. ಡೈಲಿ ಹೆಣ್ಮಕ್ಳಿಗೆ ಕೆಲಸ ಅಂತೂ ತಪ್ಪಿದ್ದಲ್ಲ, ಏನು ಮಾಡ್ತೀನಿ ಬಿಡ್ತೀನೋ ಡೈಲಿ ರೊಟೀನ್ ಅದೇ ಇರುತ್ತೆ. ಹಾಗಾಗಿ ಏನು ವೀಡಿಯೋ ಮಾಡೋದು ಅಂತಲೇ ಗೊತ್ತಾಗಲ್ಲ. ಹಂಗೇ ನಿನ್ನೆ ಸ್ವಲ್ಪ ಆಚೆ ಹೋಗಿದ್ದೆ, ಅಲ್ಲಿ ಗಿಡ ತೊಗೊಂಡು ನೆಡೋಣ ಅಂತ ಅಂದ್ಕೊಂಡೆ. ಆದರೆ ನಮ್ಮ ಮನೆ ಹತ್ರ ಸ್ವಲ್ಪ ಕ್ಲೀನೇ ಮಾಡಿರಲಿಲ್ಲ ನಾವಿನ್ನೂ. ತೆಂಗಿನ ಸೊಸಿ ಇದೆ, ಯಾರಿಗಾದ್ರೂ ಬೇಕಿದ್ದರೆ ತಗೊಳ್ಳಿ ಅಂತ ಹೇಳ್ತೀನಿ ನಾನು. ಅಡ್ರೆಸ್ ಬಂದು ಗೂಳೂರಲ್ಲಿ, ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಬೇಕಾದ್ರೆ ಕಮೆಂಟಲ್ಲಿ ತಿಳಿಸಿ, ತೆಂಗಿನ ಸಸಿ ಬೇಕು ಅಂತಂದರೆ ಬಂದು ತೊಗೊಂಡೋಗಿ, ಚೆನ್ನಾಗಿದೆ ಮಾತ್ರ.
ನಾಗಮಂಗ್ಲ ಸೈಡಿಂದು ಇದು ಬಿತ್ತನೆ ಇರೋದು ತೆಂಗಿನ ಸಸಿದು. ಹಂಗಾಗಿ ಬೇಕು ಅಂದವ್ರು ಬಂದು ತೊಗೊಂಡೋಗಿ ಅಂತ ಹೇಳ್ತೀನಿ ನಾನು. ಹಾಗಾಗಿ ಅಲ್ಲಿ ಜಾಗ ಸ್ವಲ್ಪ ನೀಟ್ ಇರಲಿಲ್ವಲ್ಲ, ಹಂಗಾಗಿ ಗಿಡನೇ ಇಡಲಿಲ್ಲ. ಬಾತ್ನೆ ಮಾಡಿಬಿಟ್ಟು ಫಸ್ಟು ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಮಕ್ಕಳು ಕೂಡ ತುಂಬಾ ಆಟ ಮಾಡ್ತಾಯಿದ್ರು ಆಗಲಿ ಅಂತ ಅಂದ್ಬಿಟ್ಟು ಅಮ್ಮ ಆಚೆ ಕರ್ಕೊಂಡು ಹೋಗಿದ್ದಾರೆ. ಬಾಯಿಲಿ ಆಚೆ ಹೋಗೋಣ ಅಂತ ಅಂದ್ಬಿಟ್ಟು ಆಚೆ ಕರ್ಕೊಂಡು ಆಟ ಆಡಿಸ್ತಾ ಇದ್ದಾರೆ ಅವ್ರನ್ನ, ನಾನು ತಡಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಅವ್ರ ಅಡುಗೆ ಮನೆಗೆ ಬಂದಾಗ ಏನು ಕೆಲಸನೂ ಮಾಡಲ್ಲ. ಮೇನ್ ಮಾಡೋ ಕೆಲಸ ಏನಂದರೆ ಆ ವಾಟರ್ ಕಡೆ ಹೋಗಿ ಕುತ್ಕೊಬಿಡೋದು. ಅದು ಬಿಟ್ಟರೆ ಸಿಲಿಂಡ್ರಲ್ಲಿ ಎಳೆಯೋದು, ವೈರ್ ಎಳೆಯೋದು, ಅದೆಲ್ಲ ಬಿಟ್ಟರೆ ಇಲ್ಲಿ ಅಡುಗೆ ಮೇಲೆ ಪಾತ್ರೆ ಜೋಡಿಸಿರ್ತೀನಿ, ಎಲ್ಲ ನಾನು ತೊಗೊಂಡೋಗಿ ಈಚೆಗೆ ಹಾಕೋದು. ಅದು ಬಿಟ್ಟರೆ ಇನ್ನು ನೀರು ಇರ್ತಿಲ್ಲ, ನೀರು ತೊಗೊಂಡೋಗಿ ಊದ್ಬಿಡೋದು. ಅದು ಟೈಲ್ಸ್ಗೂ ಅದಕ್ಕೂ ಸರಿ ಹೋಗಲ್ಲ. ಹಂಗಾಗಿ ತರಲ್ಲ ತರಲೆ ಮಾಡ್ತಾನಲ್ಲ ಅಂದ್ಬಿಟ್ಟು ಅಮ್ಮ ಕರ್ಕೊಂಡೋಗಿ ಬಿಟ್ಬಿಟ್ಟಿದ್ದಾರೆ. ನಾನು ಕೂಡ ಅಡುಗೆ ಮನೆ ಸ್ವಲ್ಪ ನೀಟಾಗಿ ಇಟ್ಕೋತೀನಿ ನಾನು. ನಮ್ಮಮ್ಮ ಸ್ವಲ್ಪ ಏನು ಮಾಡೋಕ್ಕಲ್ಲ, ನಿನ್ನೆ ಸ್ವಲ್ಪ ಒಂದು ಟೈಮ್ ಇಲ್ಲ ಅಂದಿದ್ದಕ್ಕೆ ಮನೆಯೇ ನೋಡೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಬಾತ್ಗೂ ಕೂಡ ಒಗ್ಗರಣೆ ಹಾಕಾಯಿತು, ನೀರು ಇಟ್ಬಿಟ್ಟಿದ್ದೀನಿ. ಅಂದರೆ ಇವತ್ತು ಬೇಗ ಆಗಬೇಕಲ್ಲ ಅಂತ ಅಂದ್ಬಿಟ್ಟು ಫಸ್ಟೇ ನೀರು ಬೇಕು ಕಾಯಕ್ಕೆ ಇಟ್ಬಿಡ್ತಾಯಿದ್ದೀನಿ. ಯಾಕಂದರೆ ಲೇಟ್ ಆದರೆ ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಗನೆ ಇಟ್ಟೆ ನಾನು. ಬೇಗನೆ ಮುಗಿಸ್ಬಿಟ್ಟು ಹೊರಡೋಣ ಅಂತ ಅಂದ್ಬಿಟ್ಟು. ಆಮೇಲೆ ಏನು ಅವ್ರು ಕರ್ಕೊಂಡು ಹೋಗಿದ್ಕು ನಾನು ಕೆಲಸ ಮಾಡ್ಕೊಳ್ತಾ ಇದ್ಕೊ ಒಂದಾಯ್ತು ಇವಾಗ. ಹಾಗಾಗಿ ನಾನು ಸ್ವಲ್ಪ ಇನ್ನು ಸ್ವಲ್ಪ ಐತಲ್ಲ, ಅದು ಬಾತ್ಗೆ ಪೌಡರ್ ಹಾಕಿರಲಿಲ್ಲ, ಖಾರದ ಪುಡಿ ಅಮ್ಮ ಖಾರದ ಪುಡಿ ಆ್ಯಡ್ ಮಾಡ್ತಾರೆ. ಆದರೆ ನಾನಿಲ್ಲಿ ಚಿಕನ್ ಮಸಾಲ ಮತ್ತು ಗರಂ ಮಸಾಲ ಎರಡನ್ನೂ ಆ್ಯಡ್ ಮಾಡ್ತಾಯಿದ್ದೀನಿ. ಆದರೆ ಇದು ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ ಅಂತ ಒಬ್ಬೊಬ್ಬರು ಕೇಳ್ತಾರೆ, ನಿಂಗೆ ಗರಂ ಮಸಾಲ ಅಂದರೆ ತುಂಬ ಇಷ್ಟನಾ ಅಂತ. ಗರಂ ಮಸಾಲ ಅಂದರೆ ತುಂಬ ಇಷ್ಟ ಅಂತಲ್ಲ, ಗರಂ ಮಸಾಲೆ ಇರೋದು ಇಂಗ್ರೀಡಿಯೆಂಟ್ಸು ಸೂಪರಾಗಿರುತ್ತೆ, ಹಂಗಾಗಿ ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕ್ತೀನಿ ಅಷ್ಟೇ. ನಂಗೆ ಡಿಫ್ರೆಂಟಾಗಿರೋದು ಇಷ್ಟ ಅಂತ ಅಂದ್ಬಿಟ್ಟು ಜಾಸ್ತಿ ಗರಂ ಮಸಾಲೆ ಯೂಸ್ ಮಾಡ್ತೀನಿ. ಅದು ಬಿಟ್ಟು ಅದೇ ಇಷ್ಟ ಅಂತ ಏನು ಅಂದ್ಕೋಬೇಡಿ. ಅಂದರೆ ಡಿಫ್ರೆಂಟಾಗಿರಲಿ, ಒಂದು ಟೇಸ್ಟ್ ಸಿಗಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಯೂಸ್ ಮಾಡೋದು ಗರಂ ಮಸಾಲಾನ. ಹಾಗಾಗಿ ಸರಿನಾ ಕಮೆಂಟಲ್ಲೆಲ್ಲ ತಿಳ್ಸೋಕೆ ಹೋಗ್ಬೇಡಿ ಏನು ಈ ರೀತಿ ಆಗ್ತಾಳೆ ಅಂತೆಲ್ಲ. ಹಾಗಾಗಿ ಅದು ಸ್ವಲ್ಪ ಇಟ್ಬಿಟ್ಟು ಇನ್ನು ಪಾತ್ರೆ ಎಲ್ಲನೂ ಅಮ್ಮ ಒಂದಿನ ನಾನು ಆಚೆ ಹೋಗಿದ್ದ ಕೆಲಸ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಬರೀ ಮಧ್ಯಾಹ್ನದಿಂದ ಸಂಜೆವರೆಗೆ ಆಚೆ ಹೋಗಿದ್ಕೆ ಒಂದು ಸಿಂಕ್ ಪೂರ್ತಿ ಇದೆ ಪಾತ್ರೆ, ಏನು ಮಾಡೋದು. ಈಗೆಲ್ಲ ನೀಟಾಗಿ ತೊಳ್ಕೊಬಿಡೋಣ, ತೊಳೆದ್ಬಿಟ್ಟು ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ರೆಡಿ ಆಗಿಬಿಟ್ಟು ನಾವು ಹೊರಟ್ವಿ ನಾವು. ಅಷ್ಟೊತ್ತು ಸುಮಂತ್ ಅವರು ಕೂಡ ಬಂದ್ರಲ್ಲ, ಎಲ್ಲರೂ ಬೈಕಲ್ಲೇ ಹೋಗೋಣ, ಇಲ್ಲೇ ಹತ್ರ ಅಲ್ವಾ ಅಂತ ಅಂದ್ಬಿಟ್ಟು ಹೊರಟ್ವಿ ನಾವು. ಯಾಕಂದರೆ ಇಲ್ಲೇ ಬಿದ್ರುಕೋಟೆಗೆ ಹೋಗಿ ಮಾಡ್ಸೋಣ ಅಂದ್ಬಿಟ್ಟು ಬಂದ್ವಿ. ನಾವು ಬಂದಿದ್ದು ಗ್ರಾಮ ಒನ್ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದು ಮಾಡ್ಸೋಕೆ ಬಂದ್ವಿ ನಾವು. ಪಾಪ ಅಣ್ಣ ತುಂಬ ದಿನದಿಂದ ಫೋನ್ ಮಾಡಿದ್ರು, ನಾವು ನಂಬರ್ ತೊಗೊಂಡು ಕಾಲ್ ಮಾಡಿದ್ದಕ್ಕೆ. ಹಾಗಾಗಿ ಅವ್ರನ್ನ ವೆಯ್ಟ್ ಮಾಡಿಸೋದು ಬೇಡ, ನಿನ್ನೆ ಸ್ವಲ್ಪ ವೆಯ್ಟ್ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಇವತ್ತು ಬೇಗನೆ ಹೋದ್ವಿ. ಬೇಗ ಹೋದಿದ್ಕು ಸ್ವಲ್ಪ ಸರ್ವರ್ ಸಿಕ್ತು, ಆದರೆ ಸ್ಲೋ ಇತ್ತು, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಈಗ ಸಿಕ್ಕಿರೋದಾದರೂ ಒಳ್ಳೆಯದು ಅಂತ ಅಂದ್ಕೊಂಡು ಮಾಡ್ಸೋಕ್ಕೆ ಅಂದ್ಬಿಟ್ಟೆ ಹೋಗ್ಬಿಟ್ವಿ. ಯಾರ್ಯಾರು ಮಾಡಿಸಿಲ್ಲ, ರೇಷನ್ ಕಾರ್ಡ್ಗೆ ಯಾರು ಸೇರಿಸಿಲ್ಲ, ಯಾರು ತೆಗೆಸ್ಬೇಕು ಅಂದ್ಕೊಂಡಿದ್ದೀರಲ್ಲ, ಬೇಗ ಹೋಗಿ ಅಂತ ಹೇಳ್ತೀನಿ. ಸರಿಯಾಗಿ ಮೆಸೇಜ್ ಸಿಕ್ಕಿರಲ್ಲ, ಹಂಗಾಗಿ ನಾನು ಯೂಟ್ಯೂಬಲ್ಲೇ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಸರ್ವರ್ ಬ್ಯುಸಿ ಆದಾಗ ನೀವೆಲ್ಲ ಹೋದರೆ ಯೂಸ್ ಇಲ್ಲ, ಲಾಸ್ಟ್ ಎಂಡಿಂಗಲ್ಲಿ ಹೋದರೆ ಸಿಗಲ್ವಂತೆ ಅದು ಸರಿಯಾಗಿ. ಹಾಗಾಗಿ ಈಗ ಸ್ಟಾರ್ಟಿಂಗಿಂದ ಬಿಟ್ಟಿದ್ದಾರೆ, ಈಗ ಸ್ವಲ್ಪ ಚೆನ್ನಾಗಿ ಸಿಗ್ತಿದೆಯಂತೆ ಸರ್ವರು, ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಹಾಗಾಗಿ ನನ್ನ ಮಕ್ಕಳು ಕರ್ಕೊಂಡು ನಾನು ಹೋದ್ವಿ. ಕೊನೆಗೂ ನಮ್ಮದು ರೇಷನ್ ಕಾರ್ಡ್ ಆಯಿತು ಅಂತ ಹೇಳ್ತೀನಿ. ಈ ಮಕ್ಳ ಜೊತೆಲಿ ಆಟ ಆಡ್ಕೊಳೋದು ರೋಡ್ ಸೈಡ್ ಇರೋದಕ್ಕೋಸ್ಕರ ಸಾಕು ಮಾಡಾಕ್ಬಿಟ್ರು ಮಾತ್ರ ಇಬ್ಬರೂ.
ಹಾಗಾಗಿ ನಮ್ಮದು ರೇಷನ್ ಕೂಡ ಆಯಿತು. ಏನಕ್ಕಪ್ಪ ಅಂದರೆ ತುಂಬಾ ಖುಷಿ ಆಯಿತು, ಯಾಕಂದರೆ ಮಾಡಿಸಾಯ್ತು. ಇನ್ನು ಸುಮಂತ್ ಅವ್ರು ಮದ್ದೂರ್ಗೂ ಹೋಗಿ ಕೊಟ್ಬಿಟ್ಟು ಬಂದರು. ಅಂದರೆ ನಮ್ಮ ಗ್ರಾಮ ಪಂಚಾಯತಿಗೆ ತೊಗೊಂಡೋಗಿ ಕೊಡಬೇಕಂತೆ. ಹಂಗಾಗಿ ಅಲ್ಲಿ ಕೊಟ್ಬಿಟ್ಟು ಬರ್ಬೇಕಾದ್ರೆ ದೇಶವಳ್ಳಿ ಮೇಲೆ ಬಂದ್ರಲ್ಲ ಮದ್ದೂರಿಂದ, ಹಂಗಾಗಿ ದೇಶವಳ್ಳಿ ಮೀನ್ದು ಕಬಾಬ್ ಅಂದರೆ ತುಂಬ ಇಷ್ಟ ನನಗೆ. ನನಗಿಂತ ಹೆಚ್ಚಾಗಿ ನಮ್ಮ ಅಪ್ಪಂಗೂ ತುಂಬ ಇಷ್ಟ. ಅಂದರೆ ತವಾ ಫ್ರೈ ಆಗಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು. ಆದರೆ ಕಬಾಬ್ ತೊಗೊಂಬಂದಿದ್ದೆ ನಾನು ಈ ಸಲ. ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ಗೊತ್ತಿರ್ಬೋದು ದೇಶವಳ್ಳಿ ಮೀನು ಅಂದರೆ ಎಲ್ಲರಿಗೂ ತುಂಬ ಗೊತ್ತು ಅಂತ ಅನ್ಕೋತೀನಿ. ಯಾರ್ಯಾರು ಗೊತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಟೇಸ್ಟ್ ಕೂಡ ತುಂಬ ಸೂಪರಾಗಿರುತ್ತೆ. ಇನ್ನು ಅಲ್ಲಿ ಮುಗಿಸ್ಕೊಂಡು ನಾನು ಈ ಕಡೆ ಮನೆ ಹತ್ರ ಬಂದೆ, ಸ್ವಲ್ಪ ಗಿಡ ನೆಡಬೇಕಿತ್ತು ಅಂತ ಅಂದ್ಬಿಟ್ಟು. ಇದು ನಾನು ವಾರ್ಗೀತಿ ನೆಟ್ಟಿದ್ದೆಲ್ಲ ಗಿಡನ, ಇದು ಸಖತ್ತಾಗಿದೆ ಮತ್ತು ರೋಸ್ ಮಾತ್ರ ತುಂಬ ಚೆನ್ನಾಗಿ ಬಿಡುತ್ತೆ. ನಾನು ಒಂದು ಕಡ್ಡಿ ಕುಯ್ಸ್ಕೊಂಡು ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನೋಡಿ ಸಖತ್ತಾಗಿದೆ, ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ನಾನು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿದವ್ರು ಮಾಡಿ ಫ್ರೆಂಡ್ಸ್. ಇನ್ನು ಅಲ್ಲಿಂದ ಬಂದು ನಮ್ಮ ಬಾಸ್ ಎಲ್ಲ ಲೆಕ್ಕ ಬರೀತಾ ಇದ್ದಾರೆ, ಬನ್ನಿ ನೋಡೋಣ.
ಹ್ಞೂ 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 ಸರಿ.
ಪಾಪೆ ಕೈಗಾಗತ್ತೆ, ಕೈಗೆ ಆಗಲ್ಲ.
ಮಿಡ್ಲ್ ಕ್ಲಾಸ್ ಜನಗಳ ಇದೆ ಏನಪ್ಪ ಅಂದರೆ ಖರ್ಚು ಮಾಡೋದೊಂದು, ಹಾಕೋದೊಂದು, ಪ್ರತಿಯೊಂದು ಲೆಕ್ಕ ಲೆಕ್ಕನೇ.
ಏ ಲೆಕ್ಕ ನನಗೆ ಲೆಕ್ಕ ಸಿಗಬೇಕಲ್ಲ, ಎಷ್ಟು ಕೊಟ್ಟೆ ಏನು ಎತ್ತ ಅಂತ. ಆಮೇಲೆ ನಾನು ಮರ್ತು ಬಿಡ್ತೀನಿ, ಅದಕ್ಕೋಸ್ಕರ ಅಷ್ಟೇ. ಅಲ್ಲೇದು ಅಲ್ಲೇದು ಅಲ್ಲಲ್ಲೇ ಬರೆದು ಬಿಟ್ರೆ.
ಬರ್ಕೊಳ್ಳಿ ಬರ್ಕೊಳ್ಳಿ.
ಇನ್ನು ನೈಟ್ಗೆ ಸ್ವಲ್ಪ ಮುದ್ದೆ ಮಾಡಿರಲಿಲ್ಲ ನಾನು ಮಧ್ಯಾಹ್ನ, ಹಾಗಾಗಿ ಈಗ ಮುದ್ದೆ ಮಾಡಿಬಿಟ್ಟು ಮೂಲಂಗಿ ಸಾಂಬಾರು ಇಟ್ಟಿದ್ದೀನಿ ನಾನು. ಅಂದರೆ ಮೂಲಂಗಿ ಸಾಂಬಾರು ಮಾಡಿಬಿಟ್ಟು ಇನ್ನು ಬಜ್ಜಿ ತಿನ್ನಬೇಕು ಅಂತ ಅನ್ನಿಸ್ತೈತು ಅಂತ ಅಂದ್ಬಿಟ್ಟು ಬಜ್ಜಿಗೆ ಕಲಸಿಟ್ಟಿದ್ದೀನಿ. ದಪ್ಪ ಮೆಣ್ಸಿನ್ಕಾಯಿ ಬಜ್ಜಿ ಹಾಗೂ ಈರುಳ್ಳಿ ಬಜ್ಜಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಫಸ್ಟು ಮುದ್ದೆ ಕೊಟ್ಬಿಟ್ರೆ ಸ್ವಲ್ಪ ಅದೇನು ಹಾಕೋಬೋದಲ್ಲ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಫಸ್ಟೇ. ಮುದ್ದೆ ರೆಡಿ ಆದ ತಕ್ಷಣ ಅವೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಮುದ್ದೆನೇ ಮೇಯ್ನಲ್ಲ ನಮ್ಮ ಮನೇಲಿ ಅಂತ ಅಂದ್ಬಿಟ್ಟು ಫಸ್ಟ್ ಅದನ್ನೇ ರೆಡಿ ಮಾಡ್ತಾಯಿದ್ದೀನಿ ನಾನು. ಮುದ್ದೆ ನೀಟಾಗೆಲ್ಲ ಕಟ್ಕೊಟ್ಬಿಟ್ರೆ ಅವ್ರು ಊಟಕ್ಕೆ ಕೂತ್ಕೋತಾರೆ ಅಮ್ಮ ಅಪ್ಪ ಎಲ್ಲ ಅಂತ ಅಂದ್ಬಿಟ್ಟು. ನಮ್ಮಮ್ಮ ನಾನಿಲ್ಲಿ ಬಜ್ಜಿ ಹಾಕೋರು ಅವ್ರು ಮಾಡಿಕೊಡ್ತಾರೆ ಅಂತ ಅಂತ ಅಂದ್ಬಿಟ್ಟು ಮುದ್ದೆ ಕಟ್ತಾಯಿದ್ದೀನಿ. ನಾನು ಬಾಣಲಿಲೇ ಮಾಡ್ತೀನಿ, ನಾನು ಬೇರೆ ಪಾತ್ರೆಲೆಲ್ಲ ಏನು ಮಾಡಲ್ಲ. ಬಾಣಲಿಲೇ ಸ್ವಲ್ಪ ಈಸಿ ಅಂತ ಅಂದ್ಬಿಟ್ಟು ಬಾಣಲಿಲೇ ಮಾಡ್ತೀನಿ. ನಿಮಗೂ ಈಸಿ ಅನ್ಸರ್ ನೀವು ಮಾಡಿ ಅಂತ ಹೇಳ್ತೀನಿ ನಾನು. ಹಂಗಾಗಿ ಸ್ವಲ್ಪ ಮುದ್ದೆ ಎಲ್ಲ ಕಟ್ಬಿಡ್ತಾ ಇದ್ದೀನಿ ನಾನು.
ಇರೋದ್ರಿಂದ ನಾಲ್ಕು ಮುದ್ದೆ ಸಾಕು ಅಂತ ಅಂದ್ಬಿಟ್ಟು ನಾನು ಸಣ್ಣದಾಗೆ ಕಟ್ಟಿದ್ದೀನಿ.
ನಮ್ಮನೆ ನಾಲ್ಕು ಜನ ಇರೋದ್ರಿಂದ ಒಬ್ಬೊಬ್ರು ಹಳೆ ಕಾಲದಲ್ಲಿ ಕಟ್ತಾರಲ್ಲ ಹಂಗೆ ಒಂದು ಎರಡು ಸಲ ಕಟ್ಕೊಟ್ಬಿಟ್ಟು ನಮ್ಮ ಮಾವ ನಮ್ಮ ಅಮ್ಮನೇ ಬಂದ್ಬಿಟ್ಟವಳೆ ಅಂತ ಅಂದ್ಬಿಟ್ಟಿದ್ರು ನನಗೆ. ಅದಕ್ಕೋಸ್ಕರ ಈಗ ಸ್ವಲ್ಪ ಸಣ್ಣದಾಗಿ ಕಟ್ತೀನಿ. ನಾನು ದಪ್ಪದಾಗಿ ಕಟ್ಟಿದಾಗೆಲ್ಲ ಅವ್ರು ಅವ್ನು ನೆನ್ಸ್ಕೊತದೆ ನಮ್ಮಪ್ಪ. ಹಂಗಾಗಿ ಈಗ ಸಣ್ಣದಾಗಿ ಕಟ್ಕೊಡ್ತೀನಿ. ಮಾತಾಡ್ತಾರೆ ನೀನು ನಮ್ಮ ಕಾಡವನ ನಮ್ಮ ಕಾಡವನ ಅಂತದೆ. ಅದಕ್ಕೋಸ್ಕರ ಹಂಗೆ ಮಾತು ಕೇಳಬಾರ್ದು ಅಂತ ಅಂದ್ಬಿಟ್ಟು ನಾನು ಸಣ್ಣದಾಗೆ ಕಟ್ಕೊಡ್ತೀನಿ ಅಪ್ಪಂಗೆ. ತುಂಬ ನಗು ಬರುತ್ತೆ ನಮ್ಮಪ್ಪ ಹೇಳೋ ಮಾತುಗಳು ಕೇಳಿದ್ರೆ ಒಂದೊಂದು ಸಲ. ನಮ್ಮಪ್ಪ ನನ್ನ ಚಿಕ್ಕ ಮಗನ ಅವ್ರ ಅಪ್ಪ ಅಂತ ಅಂದ್ಕೊಬಿಟ್ಟವ್ರೆ, ಹಂಗೆ ಕರೆಯೋದು ಅವರು. ಅವ್ನ ಕಂಡ್ರೆ ತುಂಬ ಇಷ್ಟ ಅಲ್ಲ, ಅದಕ್ಕೋಸ್ಕರ. ಇನ್ನು ನಾನು ಮುದ್ದೆ ಕೂಡ ಕಟ್ಟಾಯಿತು, ಇನ್ನು ಸ್ವಲ್ಪ ಇತ್ತಲ್ಲ ಅಂತ ಅಂದ್ಬಿಟ್ಟು ಮುಗಿಸ್ದೆ ನಾನು. ಹಾಗೇನೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿದವರು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟು ಲಾಗಿನ್ ಆಗಿ ಲಾಗಿನ್ ಮಾಡಿ ನಿಮ್ಮ ಹೆಸರಲ್ಲಿ ಕೊಡಿ. ಆಮೇಲೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೀರ ಅನ್ನೋದು ಕೂಡ ನಂಗೆ ಮೆಸೇಜ್ ಬರುತ್ತಿಲ್ಲ ಅಂದರೆ ಬರೋಲ್ಲ. ಇನ್ನು ಅಪ್ಪ ಮಗ ಕೂಡ ಬಂದರು. ನಾನು ಬಜ್ಜಿ ಹಾಕ್ತಾ ಇರ್ಬೇಕಾದ್ರೆ ಇವ್ರು ಅಡುಗೆ ಮನೇಲಿ ಇಲ್ಲ ಅಂದರೆ ಅದು ಯೂಸೇ ಇಲ್ಲ ಅಂತಲೇ ಅರ್ಥ. ಬಜ್ಜಿಗೆ ಒಂದು ಬೆಲೆನೂ ಕಮ್ಮಿ. ಯಾಕಪ್ಪ ಅಂತಂದರೆ ಇವರಿದ್ರೇ ಬಜ್ಜಿಗೊಂದು ಬೆಲೆ. ಯಾಕಪ್ಪ ಅಂದರೆ ಬಜ್ಜಿ ಪ್ರಿಯರು ಇವರಿಬ್ಬರು. ನನ್ನ ದೊಡ್ಡ ಮಗ ಏನು ತಿನ್ನಲ್ಲ, ಇವರಿಬ್ಬರು ಇದ್ದಾರಲ್ಲ ಹಾಕಾಗ್ತಿದ್ದಂಗೆ ತಿಂತಾರೆ ಇವರಿಬ್ಬರು. ನೋಡಿ ಅಲ್ಲಿ ಇಲ್ಲಿ ಯಾವ ಥರ ಹೇಳ್ತಾನೆ ಅಂದ್ರೆ ಅವನು ತುಂಬ ಖುಷಿ ಖುಷಿಯಾಗಿದ್ದಾನೆ ಮಾತ್ರ ಅವನು. ನನ್ನ ವೀಡಿಯೋ ನೋಡಿರೋರಿಗೆಲ್ಲ thank you so much. ಹಿಂಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.